ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಿನ್ನೆ ನಡೆಯಿತು. ಈ ವೇಳೆ ರೇಷ್ಮೆ ಮತ್ತು ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್ ಹಾಗೂ ಸಮಾಜ ಕಲ್ಯಾಣ ಸಚಿವ ಎಚ್ಸಿ ಮಹದೇವಪ್ಪ, ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ಆರ್ ಕೃಷ್ಣಮೂರ್ತಿ, ಮಂಜುನಾಥ, ಗಣೇಶ ಪ್ರಸಾದ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತೊಂದರೆ ಅನ್ಯಾಯವಾಗಿದೆ.
ಈಗ ಹೋಗಿ ಸ್ಟೇಟ್ನಲ್ಲಿ ಒಂದು ಒಂದು ಕ್ವೈರಿ ಆಗಿ ವಾಪಸ್ ಬಂದಿದೆ ವಿತಿನ್ ಒನ್ ವೀಕ್.
ಅದು ಕೂಡ ನ್ಯಾಯ ಸಿಗ್ತಾ ಇಲ್ಲ. ಮಾನ್ಯ ಸಮಾಜ ಕಲ್ಯಾಣ ಸಚಿವರು ತಾವು ಎಲ್ಲರೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಆದ್ರಿಂದ ಎಕ್ಸ್ಕ್ಲೂಸಿವ್ ಒಂದು ಮೀಟಿಂಗ್ ಮಾಡಿ ಸರ್.
ಇದನ್ನ ಸ್ಪೆಷಲ್ ಡ್ರೈವ್ ಮಾಡಬೇಕು, ಖಾತೆ ಮಾಡಬೇಕು.
ಸಭೆಯಲ್ಲಿ ಸಚಿವ ಎಚ್ಸಿ ಮಹದೇವಪ್ಪ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಗಳು ಪರಿಣಾಮಕಾರಿಯಾಗಿ ಜನರ ಮನೆ ಬಾಗಿಲಿಗೆ ತಲುಪಬೇಕು.
ನೀವು ಖಾತೆ ಮಾಡಲಿಲ್ಲ ಅಂದ್ರೆ ವೆರಿ ಸೆನ್ಸಿಟಿವ್. Belonging to not
ಸಾರ್ವಜನಿಕರಿಗೆ ಅವಶ್ಯಕವಾಗಿರುವ ಆಧಾರ್, ಸೀಡಿಂಗ್, ಪಹಣಿ, ಪಡಿತರ ಚೀಟಿ ಸೇರಿದಂತೆ ಇನ್ನಿತರ ದಾಖಲೆಗಳು ಸಕಾಲದಲ್ಲಿ ತಲುಪಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
Fasal Bima Yojana ಸಿಗೋದಿಲ್ಲ ಅವ್ರಿಗೆ. ಸರ್ಕಾರದ ಯೋಜನೆ ನಿರಾಕರಣೆ ಮಾಡ್ತಾರೆ. District administration must take it up seriously and it should be a special drive. Sure, sir.
ಜೊತೆಲಿ ಇನ್ ಲೆಂಗ್ತ್ ಡಿಸ್ಕಸ್.
ನಂತರ ಸುದ್ದಿಗಾರರೊಂದಿಗೆ ಅವರು, ಚಾಮರಾಜನಗರ ಜಿಲ್ಲೆಯಲ್ಲಿ ಬುಡಕಟ್ಟು ಸೋಲಿಗ ಜನರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಅವರಿಗೆ ಅಗತ್ಯವಿರುವ ಮೂಲಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಅವರೊಂದಿಗೆ ಚರ್ಚಿಸಲಾಗುವುದು ಎಂದು ಹೇಳಿದರು.
ಮಿಸ್ ಆಗಿದ್ದಲ್ಲ, ಸರ್ಕಾರನ ಕಟ್ಟಿ ಡಿಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಕ್ಯಾಬಿನೆಟ್ ಅಲ್ಲಿ we take a decision to give them fifty eight unit ತನಕ ಕೊಡೋಕ್ಕೆ ತೀರ್ಮಾನ ಮಾಡ್ತೀವಿ. ಅವರೆಲ್ಲರಿಗೂ ಎಷ್ಟು ಆಡಿಗಳಿದ್ದಾವೆ ಅವರೆಲ್ಲರಿಗೂ ಅಷ್ಟು ಯೂನಿಟ್ ವಿದ್ಯುತ್ ಶಕ್ತಿ ಕೊಟ್ಟು ಅರಿಯರ್ಸನ್ನ ಸರ್ಕಾರನೇ ಕಟ್ಟಿ.
ಸರಿ ಕಡೆ.